Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಪಡೀರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಟಿ ಇ ಟಿ ಹಾಗೆ G P S T R ಹಾಗೂ H S T R ಪರೀಕ್ಷೆಗಳಲ್ಲಿ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಸ್ ಯಾವುದಂದರೆ ಕ್ವೆಶನ್ ಟ್ಯಾಗ್ ಟ್ಯಾಗ್ ಕ್ವಶನ್ಸ್ ಮೇಲೆ ಒಂದು ಕ್ವೆಶನ್ಸ್ ಅಂತೂ ಫಿಕ್ಸ್ ಇದ್ದೇ ಇರುತ್ತೆ. ಸೊ ನಾವು ಇವತ್ತು ಇನ್ ಡೀಟೇಲ್ ಆಗಿ ಯಾವ ರೀತಿಯಾಗಿ Question Tags ಬರುತ್ತೆ, ಯಾವ ರೀತಿಯಾಗಿ Question Tags ಮೇಲೆ ಕ್ವಶನ್ಸ್ ಬರುತ್ತೆ, ಅದರ ರೂಲ್ಸ್ಗಳೇನು ಅನ್ನೋದನ್ನು ಇನ್ ಡೀಟೇಲ್ ಆಗಿ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಫಸ್ಟ್ ರೂಲ್ಸ್ ನೋಡ್ತಾ ಹೋಗೋಣ. ಇವು Question Tags ಅಂತಂದರೆ ಈಗ ಯಾವುದಾದ್ರೂ ಒಂದು ಯಾರ್ದಾದ್ರೂ ಒಂದು ಒಪಿನಿಯನ್ ಕೇಳಬೇಕಾಗಿತ್ತಪ್ಪ ಅಂತಂದರೆ ಏನೋ ಒಂದು ಸ್ಟೇಟ್ಮೆಂಟನ್ನು ಹೇಳಿರ್ತೀವಿ, ಅದರದ್ದು ಒಪಿನಿಯನ್ ಕೇಳಲಿಕ್ಕೆ ಬಳಸುವಂಥ ಒಂದು ಕಿರು ಪ್ರಶ್ನೆಗಳು ಆಗಿರ್ತವೆ ಇವು Question Tags ಅಂತಂದರೆ. ಇದು ಕ್ವೆಶನ್ಸೇ ಆದರೂ ಕಿರು ಪ್ರಶ್ನೆಗಳು ಆಗಿರ್ತವೆ, ಅಂತಂದರೆ ಸ್ಮಾಲ್ ಕ್ವೆಶನ್ಸ್ ಆಗಿರ್ತವೆ. ಪೂರ್ತಿ ಇನ್ ಡೀಟೇಲಾಗಿ ಇನ್ನು ಪೂರ್ತಿ ಕ್ವೆಶನ್ಸ್ ಇರೋದಿಲ್ಲ, ಇಲ್ಲಿ ಶಾರ್ಟ್ ಕ್ವೆಶನ್ಸ್ ಆಗಿರ್ತವೆ Question Tags ಅಂತಂದರೆ. ಇಲ್ಲಿ ಫಸ್ಟ್ ನಾವು ರೂಲ್ಸ್ನ ನೋಡ್ತಾ ಹೋಗೋಣ. Rules first rule, the subject of the question tags are always a pronoun. ಅಂತಂದರೆ ಒಂದು ಸೆನ್ ಒಂದು ಸೆಂಟೆನ್ಸಲ್ಲಿ ಸಬ್ಜೆಕ್ಟ್ ಏನಾಗಿರುತ್ತಂದ್ರೆ ಆಲ್ವೇಸ್ ಯಾವಾಗಲೂ ಪ್ರೊನೌನ್ಸ್ ಆಗಿರ್ತಾವ ಅಂಥೇಳಿ. ಅಂತಂದರೆ ಈಗ ಒಂದು ಸೆಂಟೆನ್ಸ್ ಇದೆ ಅಂತಂದರೆ ರಾಮ ಗೋ ಟು ಸ್ಕೂಲ್ ಅಂತ ಅನ್ನುವಂಥದ್ದು ಒಂದು ಸೆಂಟೆನ್ಸ್ ಇದೆ ಅಂತಂದರೆ ಇಲ್ಲಿ ರಾಮ ಅನ್ನುವಂಥ ವರ್ಡ್ ಇರತ್ತಲ್ಲ, ಸೊ ಅದು ಏನಿರತ್ತೆ ಹಿ ಅನ್ನುವಂಥದ್ದನ್ನು ಪ್ರೊನೌನ್ಸನ್ನು ಯೂಸ್ ಮಾಡಿರ್ತಾರೆ. ಇಲ್ಲಿ ಪ್ರೊನೌನ್ಗಳಿರತ್ತೆ, ಸಬ್ಜೆಕ್ಟ್ ಏನಾಗಿರುತ್ತೆ ಆಲ್ವೇಸ್ ಯಾವಾಗಲೂ ಪ್ರೊನೌನ್ ಆಗಿರುತ್ತೆ ಅನ್ನುವಂಥದ್ದು first rule. Next next rule, if the statement is positive use negative question tag. Statement positive ಆಗಿದ್ದಾಗ ನಾವೇನು ಮಾಡಬೇಕು, ಕ್ವೆಶನ್ ಟ್ಯಾಗ್ ಮಾಡಬೇಕಾದ್ರೆ ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆಗತ್ತಾ. ಅಂತಂದರೆ ನೆಗೆಟಿವ್ ಇದ್ದಾಗ ಪಾಸಿಟಿವ್ ಆಗತ್ತಾ, ಪಾಸಿಟಿವ್ ಇದ್ದಾಗ ನಾವು ನೆಗೆಟಿವ್ ಆಗಿ ಕ್ವೆಶನ್ ಟ್ಯಾಗನ್ನು ಮಾಡಬೇಕಾಗತ್ತೆ. Third rule is if the statement is negative use positive question tag. ಅದೇ ನೆಗೆಟಿವ್ ಕ್ವೆಶನ್ ನೆಗೆಟಿವ್ ಸ್ಟೇಟ್ಮೆಂಟ್ ಇದ್ದರೆ ಕ್ವೆಶನ್ ಟ್ಯಾಗ್ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಸ್ಟೇಟ್ಮೆಂಟ್ ಇದ್ದರೆ ಟ್ಯಾಗ್ ಕ್ವೆಶನ್ ಏನಾಗಿರಬೇಕು, ನೆಗೆಟಿವ್ ಆಗಿರಬೇಕು ಅನ್ನುವಂಥದ್ದು. Next rule four, tense should not change adding a question tag. ಇಲ್ಲಿ ಕ್ವೆಶನ್ ಟ್ಯಾಗ್ಸ್ಗಳನ್ನ ಮಾಡ್ತಾ ಇದ್ದಾಗ ನಾವು ಯಾವುದೇ ಕಾರಣಕ್ಕೂ ಏನಾಗಲ್ಲ, ಸ್ಟೇಟ್ಮೆಂಟ್ ಅಥವಾ ಸ್ಟೇಟ್ಮೆಂಟ್ ಕೊಟ್ಟಿರುವಂಥ ಸ್ಟೇಟ್ಮೆಂಟು ಯಾವ ಟೆನ್ಸಲ್ಲಿರುತ್ತೋ ಅದೇ ಟೆನ್ಸಲ್ಲೇ ಕಂಟಿನ್ಯೂ ಆಗುತ್ತೆ, ಯಾವುದೇ ಕಾರಣಕ್ಕೂ ಟೆನ್ಸ್ ಚೇಂಜ್ ಆಗೋದಿಲ್ಲ. So next fifth rule, very important rule, In the case of first person tense singular when am is used in the statement aren't I used aren't I should be used in the tag ಅನ್ನುವಂಥದ್ದು. ಇಲ್ಲಿ ಆ್ಯಮ್ ಅಂತೂ ಅನ್ನುವಂಥ ಒಂದು ವರ್ಬ್ ಬಂದಾಗ ನಾವು ಏನು ಮಾಡ್ತೀವಿ, ಅಲ್ಲಿ ಕ್ವಶನ್ ಟ್ಯಾಗ್ ಯಾವಾಗಲೂ ಏನಿರುತ್ತೆ, ಆರೆಂಟ್ I ಅನ್ನುವಂಥ ಕ್ವಶನ್ ಟ್ಯಾಗನ್ನು ನಾವು ಯೂಸ್ ಮಾಡಬೇಕು ಅನ್ನುವಂಥದ್ದು. ಐ ಮುಂದೆ ಯಾವಾಗಲೂ ಏನು ಬರುತ್ತೆ, ಆ್ಯಮ್ ಬರುತ್ತೆ ಪ್ರೆಸೆಂಟ್ ಟೆನ್ಸಲ್ಲಿ. ಆ್ಯಮ್ ಬಂದಾಗ ನಾವು ಏನು ಮಾಡಬೇಕು, ಅದಕ್ಕೆ ಕ್ವಶನ್ ಟ್ಯಾಗ್ ಮಾಡಬೇಕಾದಾಗ ಆರೆಂಟ್ I ಅನ್ನುವಂಥ ವ ಅದನ್ನು ಯೂಸ್ ಮಾಡಬೇಕು ಅನ್ನುವಂಥದ್ದು. ಇಲ್ಲಿ next method wise in detail ಆಗಿ ನೋಡ್ತಾ ಹೋಗೋಣ. Question Tags ಅಂತಂದರೆ ಈಸಿ ಇರುತ್ತೆ, ಯಾವುದು ಅಷ್ಟು ಡಿಫಿಕಲ್ಟ್ ಇರೋದಿಲ್ಲ, ಈಸಿಯಾಗಿ ಬರಿಬೋದು ಅಂತ ಅಂದ್ಕೊಂಡಿರ್ತೀವಿ. ಸೊ ಈಸಿನೇ ಇರುತ್ತೆ, ಬಟ್ ಸಮ್ಟೈಮ್ಸ್ ಏನಾಗುತ್ತೆ, ಕನ್ಫ್ಯೂಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಾವು ಯಾವುದೇ ಒಂದು ಸಬ್ಜೆಕ್ಟನ್ನು ಅಥವಾ ಒಂದು ಟಾಪಿಕ್ನ ಕಲಿತಾ ಇದ್ದಾಗ ಇನ್ ಡೀಟೇಲಾಗಿ ಅದರ ಬಗ್ಗೆ ಕಲಿತ್ರೆ ಒಳ್ಳೆಯದು. ಸೊ ಇಲ್ಲಿ ಮೆಥಡ್ ಪ್ರಕಾರ ನಾವು ಇನ್ ಡೀಟೇಲಾಗಿ Question Tagsಗಳನ್ನ ಕಲಿತಾ ಹೋಗೋಣ. ಫಸ್ಟ್ ಮೆಥಡ್ ಫಸ್ಟ್ ಎಕ್ಸಾಂಪಲ್ಸ್ನ ನೋಡ್ತಾ ಹೋಗೋಣ. First one, he could play very confidently. He could play very confidently. ಇದೇನದ sentence positive ಅದ. ಸೊ ನಾವು ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ಏನಾಗಬೇಕು, ನೆಗೆಟಿವ್ ಆಗಿರಬೇಕು. ಇಲ್ಲಿ ವರ್ಬ್ ಏನದ, ಕುಡ್ ಅನ್ನುವಂಥ ವರ್ಬ್ ಅದ. ಸೊ ನಾವು ಇದನ್ನು ನೆಗೆಟಿವ್ ಮಾಡಬೇಕಾದ್ರೆ ಕುಡಂಟ್ ಆಗತ್ತೆ. ಹಿ ಅನ್ನುವಂಥದ್ದು ಪ್ರನೌನ್ ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ಕುಡಂಟ್ ಹಿ, ವರ್ಬ್ ಮತ್ತು ಪ್ರನೌನ್ ಆಲ್ರೆಡಿ ಇದ್ದಾಗ ಯಾವುದೇ ರೀತಿಯಾಗಿ ಟೆನ್ಷನ್ ಇರಲ್ಲ, ಈಸಿಯಾಗಿ ಅದೇ ಇರುತ್ತೆ. ಪಾಸಿಟಿವ್ ಇದ್ದರೆ ನೆಗೆಟಿವ್ ಮಾಡೋದು, ನೆಗೆಟಿವ್ ಇದ್ದರೆ ಪಾಸಿಟಿವ್ ಮಾಡಿದರೆ ಏನಾಗುತ್ತೆ, ಕ್ವಶನ್ ಟ್ಯಾಗ್ ಆಗೋಗ್ಬಿಡುತ್ತೆ. ವರ್ಬ್ ಕೊಟ್ಟಿಲ್ಲ ಅಂತಂದಾಗ ಮಾತ್ರ ನಾವು ಸ್ವಲ್ಪ ವಿಚಾರ ಮಾಡಬೇಕಾಗತ್ತೆ. So next question, you cannot help others ಅಂತಂದರೆ ನೀನು ನೀನು ಯಾರಿಗೂ ಹೆಲ್ಪ್ ಮಾಡಲಿ ಮಾಡಲಿಕ್ಕಾಗಲ್ಲ ಅನ್ನುವಂಥದ್ದು. ಸೊ can he, ಮಾಡಲಿಕ್ಕಾಗೋದಿಲ್ವಾ ಅನ್ನುವಂಥ, ಹೌದಾ ಅನ್ನುವಂಥದ್ದು. Can he ಅನ್ನುವಂಥದ್ದು. Can not ಇದೆಯಲ್ಲ, ಅದು ಏನಾಗುತ್ತೆ, ಪಾಸಿಟಿವ್ ಇದ್ದಾಗ ಪಾಸಿಟಿವ್ ಆಗಬೇಕಾಗತ್ತೆ. ಸೊ can he ಅನ್ನುವಂಥದ್ದು question tag. Next third one, she is Neelu isn't he. ಇಲ್ಲಿ ಈಸ್ ಅನ್ನುವಂಥದ್ದಿದೆ. ಸೊ ನೆಗೆಟಿವ್ ಮಾಡಬೇಕಾದ್ರೆ ಇಸಂಟ್ she ಅನ್ನುವಂಥದ್ದು. Next fourth one, Latha is not reading. Is he, is ಅನ್ನುವಂಥದ್ದು ಆಲ್ರೆಡಿ ವರ್ಬ್ ಅದ. ಸೊ is not ಇದ್ದದ್ದನ್ನು ಏನಾಗಬೇಕು, ಇಲ್ಲಿ ಪಾಸಿಟಿವ್ ಆಗಬೇಕು ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ is she ಅನ್ನುವಂಥದ್ದು. Next, Raju works hard doesn't he. ನಾನು ಆಗಲೇ ಮೇಲ್ಗಡೆ ರೂ ರೂಲ್ ಹೇಳುವಾಗ ಹೇಳಿದೆ, ಸಬ್ಜೆಕ್ಟ್ ಯಾವಾಗಲೂ ಏನಿರುತ್ತೆ, ಪ್ರನೌನ್ಸ್ ಆಗಿರುತ್ತೆ ಅಂಥೇಳಿ. ಸೊ ಇಲ್ಲೇನದ, ನೌನ್ ಇದೆ. ಕೆಲವೊಂದು ಎಕ್ಸಾಮ್ಸ್ಗಳಲ್ಲಿ ಏನು ಮಾಡ್ತಾರೆ, ಪ್ರನೌನ್ ಬದಲಿಗೆ ಸಬ್ಜೆಕ್ಟನ್ನು ನೌನ್ ಕೂಡ ಕೊಟ್ಟಿರುವಂಥ ಚಾನ್ಸಸ್ ಅದ. ಸೊ ನಾನು ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಇಲ್ಲಿ ನೌನನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಆ ರೀತಿಯಾಗಿ ಬಂದಿರುವಂಥ ಕ್ವಶನ್ಸನ್ನು ಆ್ಯಡ್ ಮಾಡಿದ್ದೀನಿ. ಸೊ ರಾಜು ವರ್ಕ್ಸ್ ಹಾರ್ಡ್, ಇಲ್ಲಿ ವರ್ಕ್ಸ್ ಅನ್ನುವಂಥದ್ದು ಏನದ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ವರ್ಬ್ ಅದ. ವರ್ಕ್ಸ್ ಅನ್ನುವಂಥದ್ದು ಏನದ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಐತಿ. ಸೊ ಏನು ಮಾಡ್ಬೇಕು ನಾವು, ಇಲ್ಲಿ ವರ್ಕ್ಸ್ ಅನ್ನೋದ್ರಲ್ಲಿ ಏನಿರುತ್ತೆ? Do forms ಇರುತ್ತೆ. ಡೂ ಫಾರ್ಮ್ಸಲ್ಲಿ ನಾವು ಹಿ ಅಂತ ಬಂದಾಗ ರಾಜು ಅನ್ನುವಂಥದ್ದು ಹಿ ಆಗುತ್ತೆ. ಸೊ he ಬಂದಾಗ ಡಸ್ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಸೊ ನಾವಿಲ್ಲಿ ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ಡಸಂಟ್ ಹಿ ಅನ್ನುವಂಥದ್ದು ಮಾಡಬೇಕಾಗತ್ತೆ. So next question, next sixth one, we have closed the door. Have ಅನ್ನುವಂಥದ್ದು ವರ್ಬ್ ಅದ. ಸೊ ಇದು ಸೆಂಟೆನ್ಸ್ ಕೂಡ ಏನದ? ಪಾಸಿಟಿವ್ ಅದ. ನಾವು ಏನು ಮಾಡಬೇಕು? ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ನೆಗೆಟಿವ್ ಮಾಡಬೇಕು, ಹ್ಯಾವಂಟ್ ವಿ ಅನ್ನುವಂಥದ್ದು. Next seventh one, we shall take dinner. ಇಲ್ಲಿ ಶಾಲ್ ಅನ್ನುವಂಥದ್ದಿದೆ. ಶಾಲ್ ಅನ್ನುವಂಥದ್ದು ನೆಗೆಟಿವ್ ಆಗಬೇಕಾದ್ರೆ ಶಾಲ್ ನಾಟು ಆಗುತ್ತೆ, ಶಾಂಟು ಕೂಡ ಆಗುತ್ತೆ. ಸೊ ಶಾಂಟ್ ವಿ ಅನ್ನುವಂಥದ್ದು ಕ್ವಶನ್ ಟ್ಯಾಗ್ ಆಗುತ್ತೆ. So next one, eighth one, he will tell us truth. ಇಲ್ಲಿ ವಿಲ್ ಅನ್ನುವಂಥದ್ದು ವರ್ಬ್ ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ನಾವು ನೆಗೆಟಿವ್ ಮಾಡಬೇಕಾದ್ರೆ ವೋಂಟ್ ಅನ್ನುವಂಥದ್ದು, will not ಅಥವಾ ವೋಂಟ್ ಅನ್ನು will not ಅನ್ನುವಂಥದ್ದು ಕೂಡ ಆಗುತ್ತೆ. ಸೊ ಇಲ್ಲಿ ನಾವು ಶಾರ್ಟಾಗಿ ಬರೆದಾಗ ವೋಂಟ್ ಹಿ ಅನ್ನುವಂಥದ್ದು right option, right answer. Next ninth one, let's start now. ಇಲ್ಲಿ let's start now ಅನ್ನುವಂಥದ್ದು ಏನದ? ಇದೊಂದು ರೀತಿ let's start now ಅನ್ನುವಂಥದ್ದು ಏನದ? ಇದು ಇಲ್ಲಿ let's start ಅನ್ನುವಂಥ, let's start now ಅನ್ನುವಂಥ ಒಂದು ಸೆಂಟೆನ್ಸಲ್ಲಿ ಲೆಟ್ಸ್ ಅನ್ನುವಂಥ ವರ್ಬ್ ವರ್ಡ್ ಯೂಸ್ ಆದಾಗ ನಾವು ಶಾಲ್ ಅನ್ನುವಂಥ ವರ್ಡನ್ನು ಯೂಸ್ ಮಾಡ್ತೀವಿ, ಶಾಲ್ we ಅನ್ನುವಂಥದ್ದು. ಇಲ್ಲಿ let's start now ಅನ್ನುವಂಥದ್ದು ಏನದ? ಇಲ್ಲಿ ಇಂಪ್ಯಾರೇಟಿವ್ ಸೆಂಟೆನ್ಸ್ ಆಗುತ್ತೆ. Let's start now ಅನ್ನೋದು ಲೆಟ್ಸ್ ಅನ್ನುವಂಥ ಯೂಸ್ ಆದಾಗ ಏನಾಗಿರುತ್ತೆ? ಇಂಪ್ಯಾರೇಟಿವ್ ಸೆಂಟೆನ್ಸ್ ಆಗಿರುತ್ತೆ. ಸೊ ಶಾಲ್ we ಅನ್ನುವಂಥದ್ದು, ಶಾಲ್ ಅನ್ನುವಂಥದ್ದು ವರ್ಡ್ ಯೂಸ್ ಆಗುತ್ತೆ. ಸೊ ಶಾಲ್ we ಅನ್ನುವಂಥದ್ದು right answer. Next tenth one, the students worked hard. ಇಲ್ಲಿ ಸ್ಟೂಡೆಂಟ್ಸ್ ಅನ್ನುವಂಥದ್ದು ಏನಾಗುತ್ತೆ? ದೇ ಅಂತ ಆಗುತ್ತೆ. ವರ್ಕ್ಡ್ ಅನ್ನುವಂಥದ್ದು ಪಾಸಿಟಿವ್ ಇಲ್ಲ, ಸಾರಿ, ವರ್ಕ್ಡ್ ಅನ್ನುವಂಥದ್ದು ಪಾಸ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡುತ್ತೆ. ಸೊ ವರ್ಕ್ಡ್ ಅನ್ನುವಂಥದ್ದು ಪಾಸ್ಟ್ ಟೆನ್ಸ್ ಇದ್ದಾಗ ಇಲ್ಲಿ ಡಿಡಂಟ್ ಬರುತ್ತೆ, ಡಿಡಂಟ್ they ಅನ್ನುವಂಥದ್ದು. ವರ್ಕ್ಡ್ ಅನ್ನುವಂಥದ್ದು ಪಾಸಿಟಿವ್ ಆಗಿರುತ್ತೆ. ಸೊ ನಾವು ಇಲ್ಲಿ ನೆಗೆಟಿವ್ ಮಾಡಬೇಕಾಗಿರುತ್ತೆ, ಡಿಡಂಟ್ they ಅನ್ನುವಂಥದ್ದು. Next one, eleventh, they were writing examination. ಇಲ್ಲಿ ವರ್ ಅದ, so weren't they. Twelfth one, she had completed her work. ಇಲ್ಲಿ ಹ್ಯಾಡ್ ಅನ್ನುವಂಥ ವರ್ಬ್ ಬಂದದ. ಸೊ ನಾವು ಈ ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ಹ್ಯಾಡ್ ಆ್ಯಂಡ್ she ಅನ್ನುವಂಥದ್ದು. Next thirteen one, everything is possible by faith. ಇಲ್ಲಿ ಈಸ್ ಅನ್ನುವಂಥದ್ದು ವರ್ಬ್ ಆಲ್ರೆಡಿ ಇದೆ. ಸೊ ಏನು ಮಾಡ್ಬೇಕು ನಾವು? Isn't it. Next fourteenth, somebody is sick here. Is ಅಂತ ಬಂದಾಗ ಏನಾಗಬೇಕು? Aren't they. Is am ಬಂದಾಗ ಏನು ಮಾಡಬೇಕು ನಾವು? ಆರಂಟ್ ಅನ್ನುವಂಥದ್ದನ್ನು ಯೂಸ್ ಮಾಡಬೇಕು, ಆರಂಟ್ they ಅನ್ನುವಂಥದ್ದು. ಸಂಬಡಿ ಅಂತ ಅಂದಾಗ ಅಲ್ಲಿ ಪ್ರನೌನ್ they ಆಗತ್ತೆ, so aren't they.
Next fifteenth, they do not or they don't eat sweet, do they? ಇಲ್ಲಿ ಡೋಂಟ್ ಇದ್ದದ್ದು ಡೂ ಆಗತ್ತೆ, do they ಅನ್ನುವಂಥದ್ದು. Next sixteenth, I am a teacher, aren't I? ಇಲ್ಲಿ ಆ್ಯಮ್ ಅಂತ ಬಂದಾಗ ನಾವು ಏನು ಮಾಡಬೇಕು? ಆರಂಟ್ ಅನ್ನುವಂಥದ್ದನ್ನು ಯೂಸ್ ಮಾಡಬೇಕು. ಸೊ ಆರಂಟ್ I ಅನ್ನುವಂಥದ್ದು. ಇಲ್ಲಿ ನೆಕ್ಸ್ಟ್ ಮೆಥಡ್ ನೋಡಿದಾಗ in in imperative sentence all sentences do not change from positive to negative and negative to positive sentences. ಇಲ್ಲಿ ಇಂಪೆರೇಟಿವ್ ಸೆಂಟೆನ್ಸಸ್ ಬಂದಾಗ ಏನಾಗತ್ತೆ? ಪಾಸಿಟಿವ್ ಇದ್ದಿದ್ದು ನೆಗೆಟಿವ್ ಆಗಲ್ಲ, ನೆಗೆಟಿವ್ ಇದ್ದಿದ್ದು ಪಾಸಿಟಿವ್ ಆಗಲ್ಲ. ಇಂಪೆರೇಟಿವ್ ಸೆಂಟೆನ್ಸ್ ಬಂದಾಗ ಅಂತಂದರೆ, ಇಂಪೆರೇಟಿವ್ ಅಂತಂದರೆ ಆರ್ಡ್ರನ್ನು ಮಾಡುವಂಥದ್ದು, ಅದು ಆರ್ಡ್ರನ್ನು ಮಾಡುವಂಥದ್ದು ಅನ್ ಆಜ್ಞಾಧಾರಕ ವಾಕ್ಯಗಳು ಅಂತ ಹೇಳ್ತೀವಿ. So first one, give me your notebook ಅಂತಂದಾಗ ಇಲ್ಲೇನಿದೆ, ಇಲ್ಲಿ ಇಂಪೆರೇಟಿವ್ ಸೆನ್ಸೆನ್ ಸೆಂಟೆನ್ಸ್ ಬಂದಾಗ ನಾವು will you will ಅನ್ನುವಂಥ ವರ್ ವರ್ಬನ್ನು ಯೂಸ್ ಮಾಡ್ತೀವಿ. ಇಂಪೆರೇಟಿವ್ ಸೆಂಟೆನ್ಸ್ ಬಂದಾಗ ವಿಲ್ ಅನ್ನುವಂಥ ವರ್ಬನ್ನು ಯೂಸ್ ಮಾಡಬೇಕು. ಅಕಸ್ಮಾತ್ ಅವರೇನಾದರೂ ಆಲ್ರೆಡಿ ವರ್ಬ್ ಕೊಟ್ಟಿದ್ದರೆ ನಾವು ಅದೇ ವರ್ಬನ್ನು ಯೂಸ್ ಮಾಡಬೇಕು. First one, give me your notebook, will you ಅನ್ನುವಂಥದ್ದು. Next second one, close the door, will you ಅನ್ನುವಂಥದ್ದು. ನೆಕ್ಸ್ಟ್ ಇಲ್ಲಿ ಥರ್ಡ್ ಒನ್ ಏನಿದೆ, may I have your book please. ಇಲ್ಲಿ ಏನಿದೆ, ಇಲ್ಲಿ ಮೇ ಅನ್ನುವಂಥ ವರ್ಬನ್ನು ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ಇಲ್ಲಿ may I have your book please, ಇಲ್ಲಿ ಮೇ ಅಂತ ಇದೆ, ಬಟ್ ಇಲ್ಲಿ ಮೇ not ಆಗೋದಿಲ್ಲ. ಯಾಕಂತಂದರೆ ಇದು ಇಂಪೆರೇಟಿವ್ ಸೆಂಟೆನ್ಸ್ ಇರೋದ್ರಿಂದ ನೆಗೆಟಿವ್ ಟು ಪಾಸಿಟಿವ್ ಆಗೋದಿಲ್ಲ, ಪಾಸಿಟಿವ್ ಟು ನೆಗೆಟಿವ್ ಆಗೋದಿಲ್ಲ. ಸೊ ಇಲ್ಲಿ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. So next fourth one, keep quiet. Keep quiet ಅನ್ನುವಂಥದ್ದು ಇಲ್ಲಿ will you ಅನ್ನುವಂಥದ್ದು ಏನಾಗತ್ತೆ, Question Tags ಆಗತ್ತೆ. So next this is also important, negative idea ಅನ್ನುವಂಥದ್ದು. ಇಲ್ಲಿ ಏನಾಗಿರುತ್ತೆ, ಸೆಂಟೆನ್ಸಲ್ಲಿ ನೆಗೆಟಿವ್ ಇರತ್ತೆ, ಬಟ್ ಈಸಿಯಾಗಿ ಐಡೆಂಟಿಫೈ ಆಗೋದಿಲ್ಲ. ಯಾವ ರೀತಿ ಅಂತಂದರೆ, first one, none of the clothes were washed ಅನ್ನುವಂಥದ್ದು. ನನ್ ಅಂತಂದರೆ ಯಾರೂ ಏನೂ ಇಲ್ಲ ಅಂತ ಅಂತಂದರೆ none of the clothes were washed ಅಂತಂದರೆ ಯಾವ ಒಂದು ಬಟ್ಟೆಗಳು ಕೂಡ ಏನಾಗಿಲ್ಲ, ವಾಶ್ ಆಗಿಲ್ಲ ಅನ್ನುವಂಥದ್ದು. ಸೊ ಇಲ್ಲಿ ನನ್ ಅನ್ನುವಂಥದ್ದು ನೆಗೆಟಿವನ್ನು ಶೋ ಆಗತ್ತೆ. ಸೊ ನಾವು ವರ್ದೆ ಅನ್ನುವಂಥದ್ದು ಇಲ್ಲಿ ನೆಗೆಟಿವ್ ಕರೆಕ್ಟ್ ಅಂದರೆ ಈಸಿಯಾಗಿ ಐಡೆಂಟಿಫೈ ಮಾಡಲಿಕ್ಕಾಗಲ್ಲ. ನೋ ಅನ್ನುವಂಥದ್ದು ಅಥವಾ ನಾಟ್ ಅನ್ನುವಂಥದ್ದು ನಮಗೆ ಸೆಂಟೆನ್ಸಲ್ಲಿ ಇರಲಾರ್ದೆ ಅದ್ರ ಬದಲಾಗಿ ನನ್ ಅನ್ನುವಂಥ ವರ್ಡನ್ನು ಯೂಸ್ ಮಾಡಿದ್ದಾರೆ. ಸೊ ನನ್ ಅಂತಂದ್ರೆ ಕೂಡ ಏನಾಗಿರುತ್ತೆ, ಸೆಂಟೆನ್ಸ್ ನೆಗೆಟಿವ್ ಆಗಿರುತ್ತೆ. ವರ್ದೆ ಅನ್ನುವಂಥದ್ದು Question Tags ಆಗುತ್ತೆ. Second one, morality is found nowhere these days. Morality is found nowhere these days. ಎಲ್ಲಿಯೂ ಕೂಡ ಈಗಿನ ಕಾಲದಲ್ಲಿ ನಮಗೆ ಮೊರಾಲಿಟಿ ಕಾಣಲಿಕ್ಕೆ ಸಿಗೋದಿಲ್ಲ ಅನ್ನುವಂಥದ್ದು. ಸೊ ಇದು ಕೂಡ ಏನಾಗುತ್ತೆ, ಸೆಂಟೆನ್ಸ್ ನೆಗೆಟಿವ್ ಆಗಿರುತ್ತೆ. ಸೊ is it ಅನ್ನುವಂಥದ್ದು Question Tags ಆಗುತ್ತೆ. ಈಸ್ ಅನ್ನುವಂಥದ್ದು ಆಲ್ರೆಡಿ ಸೆಂಟೆನ್ಸಲ್ಲಿ ಬಂದಿದೆ. So third one, we saw none in the room ಅಂತಂದರೆ ನಾವು ಈ ರೂಮಲ್ಲಿ ಏನನ್ನೂ ನೋಡಲಿಲ್ಲ ಅನ್ನುವಂಥದ್ದು, ನನ್ ಅನ್ನುವಂಥದ್ದಿದೆ. ಸೊ ನೆಗೆಟಿವನ್ನು ಇಂಡಿಕೇಟ್ ಆಗುತ್ತೆ. ಸೊ did we ಅನ್ನುವಂಥದ್ದು.
ಸ ಅನ್ನುವಂಥದ್ದು ಇದೆಯಲ್ಲ, ಸೊ ಅದು ಪಾಸ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡತ್ತೆ. ಅದಕ್ಕಾಗಿ ನಾವಿಲ್ಲಿ did we ಅನ್ನುವಂಥದ್ದನ್ನು ಯೂಸ್ ಮಾಡಿದ್ದೀವಿ. Next fourth one, a petty loss like that is nothing. Nothing ಕೂಡ, ನಥಿಂಗ್ ಅನ್ನುವಂಥ ವರ್ಡ್ ಕೂಡ ಏನಾಗತ್ತೆ ಇಲ್ಲಿ ನೆಗೆಟಿವನ್ನು ತೋರಿಸುತ್ತೆ, ಏನೂ ಇಲ್ಲ ಅನ್ನುವಂಥದ್ದು. ಸೊ is it ಅನ್ನುವಂಥದ್ದು right question tag. Next exceptions ಅನ್ನುವಂಥದ್ದು ಅಂತಂದರೆ ಕೆಲವೊಂದು ಸ್ಪೆಷಲ್ ಕೇಸ್ ಇರುತ್ತೆ, ಈ ರೂಲ್ಸ್ಗಳನ್ನು ಹೊರತಾಗಿಯೂ ಕೂಡ ಕೆಲವೊಂದು ಎಕ್ಸೆಪ್ಷನ್ಸ್ ಇರುತ್ತೆ. ಅದು ಯಾವುವು ಅಂತಂದು ನೋಡಿದಾಗ first one, let's go for a walk. Let's go for a walk ಅನ್ನುವಂಥದ್ದು. ಈ ಲೆಟ್ಸ್ ಬಂದಾಗ ಏನಿರುತ್ತೆ, ಶಾಲ್ we, shawl ಅಥವಾ ವಿಲ್ ಅನ್ನು ಲೆಟ್ಸ್ ಅಂತ ಯಾವಾಗ ಯಾವಾಗ ಬರುತ್ತಲ್ಲ, ಲೆಟ್ಸ್ ಅನ್ನುವಂಥ ವರ್ಡ್ ಬಂದಾಗ ಸೆಂಟೆನ್ಸ್ ಸ್ಟಾರ್ಟ್ ಆಗಿದ್ದರೆ ನಾವಲ್ಲಿ ಶಾಲ್ ಅಥವಾ ವಿಲ್ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. So let's go for a walk ಅನ್ನುವಂಥದ್ದು ಶಾಲ್ we ಅನ್ನುವಂಥದ್ದು, ಶಾಲ್ we ಅನ್ನುವಂಥದ್ದು. Second one, pass me the notes. ಇಲ್ಲಿ ಮೀ ಅನ್ನುವಂಥದ್ದು, ಸೊ will you ಅನ್ನುವಂಥದ್ದು. Next third one, have another glass of juice, will you ಅನ್ನುವಂಥದ್ದು. Have another glass of juice imperative sentence ಆಗುತ್ತೆ, will you ಅನ್ನುವಂಥದ್ದು. Next, let me have a book, will you ಅನ್ನುವಂಥದ್ದು. Let me have a book, will you ಅನ್ನುವಂಥದ್ದು. ಇವು ಏನಿರುತ್ತೆ ಇಂಪರೇಟಿವ್ ಸೆಂಟೆನ್ಸ್ ಆಗಿರುತ್ತೆ. ಸೊ ಇಲ್ಲಿ negative to positive, positive to negative ಆಗೋದಿಲ್ಲ. ಸೊ ಇವ ಇಷ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡಿರುವಂಥದ್ದು ನಾವು Question Tags ಮೇಲೆ ಯಾವ ರೀತಿಯಾಗಿ ಕ್ವೆಶನ್ಸ್ ಎಲ್ಲ ಬರುತ್ತೆ ಅನ್ನುವಂಥದ್ದನ್ನು ನೋಡಿದ್ವಿ. ಸೊ ಇದೇ ರೀತಿ ನಿಮಗೆ ಯಾವ ಟಾಪಿಕ್ ಮೇಲೆ ಒಂದು ವಿಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾಪ್ ಮಾಡೋಣ. Thank you for watching. Like, share and subscribe ಮಾಡಿ ಅಂತ ಹೇಳ್ತಾ thank you all.